ಮೊದಲನೇದಾಗಿ 2024-25ನೇ ಸಾಲಿನ ಏಳನೇ ತರಗತಿ ವಿದ್ಯಾರ್ಥಿಗಳ ಬೀಳ್ಕೊಡೋ ಸಮಾರಂಭ. ಈ 7 ವರ್ಷದ ತನ ಏನಪ್ಪ ಅಂತಂದ್ರೆ ನಿಮ್ಮ ಶೈಕ್ಷಣಿಕ ವೃತ್ತಿ ಜೀವನದ ಕಲಿಕೆ ಮತ್ತು ನೆನಪುಗಳು ಈ ಶಾಲೆಯಿಂದ ನೀವು ತಗೊಂಡು ಹೊಂಟಿರಿ. ಇನ್ನ 20 ದಿವಸದಾಗ ಈ ಪಯಣ ಇಲ್ಲಿಗೆ ಮುಗೀತದ, ಹೊಸ ಪಯಣ ಹೈಸ್ಕೂಲ್ದಾಗ ಸ್ಟಾರ್ಟ್ ಆಗ್ತದೆ. ಈ 7 ವರ್ಷದಾಗ ಏನೇನು ಕಲ್ತಿರಿ, ಏನೇನು ನೆನಪುಗಳು ಆವ ಇಲ್ಲಿ, ಅವನ್ನೆಲ್ಲ ನಿಮ್ಮ ಜೊತೆಗೆ ತಗೊಂಡು ಹೊಂಟಿರಿ. ಬರೇ ಖಾಲಿ ಕೈಲಿ ಹೊಂಟ್ರಿ ಏನ? 7 ವರ್ಷದ ಬುತ್ತಿ ಅದ. 7 ವರ್ಷದ ಬುತ್ತಿ, ಎಂಥ ಬುತ್ತಿ? ಕಲಿಕಾ ಬುತ್ತಿ, ನೆನಪಿನ ಬುತ್ತಿ, ಅವನ್ನೆಲ್ಲ ತಗೊಂಡು ಹೊಂಟಿರಿ. 7 ವರ್ಷದಾಗ ಯಾವ್ಯಾವ ಟೀಚರ್ ಕಲ್ಸ್ಯಾರ? ಕೆಲವರು ಟ್ರಾನ್ಸ್ಫರ್ ಆಗಿ ಹೋಗಿರ್ಬೋದು. ಹೇಳಿದರು ಎಲ್ಲ, ಶಿವಕುಮಾರ್ ಸರ್ ಆಗಿರ್ಬೋದು, ದಿಗಂಬರ್ ಸರ್ ಆಗಿರ್ಬೋದು, ಪರಶುರಾಮ್ ಸರ್, ದುರ್ಗಪ್ಪ ಸರ್, ಹೌದಾ? ಮತ್ತೆ ಭಾಳಷ್ಟು ಮಂದಿ, ನಾಶಿ ಸರ್ ಆಗಿರ್ಬೋದು, ಅವರೆಲ್ಲರ ಕೈಯಾಗ ನೀವು ಕಲ್ತೀರಿ, ಹೌದಾ? ಈಗ ಹೊಸ್ದಾಗಿ ಬಂದಾರ, ಅವ್ರ ಜೊತೆನೂ ಕಲಿತಾ ಇದ್ದೀರಿ. ಇದು ಕಲಿಕೆ ನಿರಂತರವಾಗಿರ್ತದೆ. ಶಾಲೆ ಅಂದ್ರೆ ಹೆಂಗಿರ್ತದಪ್ಪ ಅಂದ್ರೆ, ಹುಡುಗರ್ನು ಬರ್ತಿರ್ತಾರೆ, ಟೀಚರ್ದವ್ರನ್ನು ಬರ್ತಿರ್ತಾರೆ, ಹುಡುಗರ್ನು ಹೋಗ್ತಿರ್ತಾರೆ, ಟೀಚರ್ದವ್ರನ್ನು ಹೋಗ್ತಿರ್ತಾರೆ. ಕಲಿಕೆ ನಿರಂತರವಾದದ್ದು, ಇದು ಎಲ್ಲಿ ನಿಂದ್ರಲ್ಲ. ಈಗ ನೀವು ಬರ್ತೀರಿ, ನೀವು ಹೋಗ್ತೀರಿ, ನೆಕ್ಸ್ಟ್ ನಿಮ್ಮ ತಮ್ಮದವ್ರು ಅಣ್ಣದವ್ರು ಬರ್ತಾರೆ, ಅವರು ಹೋಗ್ತಾರೆ. ಇದು ಟೈಪ್ ನಡೀತಾನೆ ಇರ್ತದೆ. ಇದು ಒಂದು ಪ್ರೊಸೆಸ್ ಇದು. ಇದನ್ನ ಏನಪ್ಪ ಅಂದ್ರೆ ಕಲಿಕಾ ಪ್ರೊಸೆಸ್ ಅಂತ ಕರಿತೀವಿ ನಾವು, ಹೌದಾ? ಸರ್ ಎಲ್ಲ ಹೇಳಿದ್ರು, ಏನೇನು ಮಾಡ್ಬೇಕು ನೀವು ಮುಂದೆ ಅಂತೇಳಿ. ಯಾಕೆ ವಿದ್ಯೆ ಕಲಿಬೇಕು, ಯಾಕೆ ಅಕ್ಷರ ಕಲಿತು ವಿದ್ಯಾವಂತರಾಗಬೇಕು ಅಪ್ಪ ಅಂತ, ಹೌದಾ? ಹೇಳ್ತಾರಲ್ಲ, ಏನಪ್ಪ ಅಂತಂದ್ರೆ ಒಂದು ಮಾತು ಬರ್ತದ ಸಂಸ್ಕೃತದಾಗ, ನಹಿ ಜ್ಞಾನೇನ ಸದೃಶಂ ಅಂತ. ಕೇಳಿದ? ನಹಿ ಜ್ಞಾನೇನ ಸದೃಶಂ. ಜಗತ್ತಿನಲ್ಲಿ ಜ್ಞಾನಕ್ಕಿಂತ ಮಿಗಿಲಾದದ್ದು ಯಾವುದೂ ಇಲ್ಲ. ನೀವು ವಜ್ರ, ಬೆಳ್ಳಿ, ಬಂಗಾರ ಇವಕ್ಕೆಲ್ಲ ಬರೀ ಬೆಲೆ ಕಟ್ಟಬಹುದು. ಜ್ಞಾನದಂತ ಏನಪ್ಪಾ ಅಂದ್ರೆ ಜ್ಞಾನಕ್ಕೆ ಬೆಲೆನೇ ಕಟ್ಟಕ್ಕಾಗಲ್ಲ. ಅಂಥದನ್ನ ಈ ಶಾಲೆಗಳು ನಿಮ್ಗೆ ಹೇಳಿಕೊಡ್ತಾವೆ. ನಹಿ ಜ್ಞಾನೇನ ಸದೃಶಂ. ನೀವೆಲ್ಲ ಕೇಳಿರ್ತೀರಿ, ರಾಜ ಮಹಾರಾಜರದ್ದು ಪಿಕ್ಚರ್ಗಳು ನೋಡಿರಿ ಅಲ್ಲ? ರಾಜರು ಮಹಾರಾಜರು ಸಿಂಹಾಸನದ ಮೇಲೆ ಕುಂತಿರ್ತಾರೆ, ಹೌದಾ? ಆದ್ರೆ ಅವ್ರ ಗುರುಗಳು ಬಂದ್ರ ಅವ್ರ ಸಿಂಹಾಸನ ಬಿಟ್ಕೊಡ್ತಾರ ಇಲ್ಲ? ಎಂತ ರಾಜನೇ ಆಗಿರ್ಲತ್ತ. ಯಾಕಪ್ಪ ಅಂದ್ರೆ ಗುರುವಿಗೆ ಯಾಕೆ ಬಿಟ್ಕೊಡ್ತಾನ ಅಂದ್ರೆ ಜ್ಞಾನ ದೊಡ್ಡದಂತ ಗುರುಗಳು ಬಿಟ್ಕೊಡ್ತಾನ. ಯಾರೇ ಬರ್ಲಿ, ಋಷಿ ಮುನಿಗಳು ಸಾಧು ಸಂತರು ಬಂದ್ರ ಕೃಷ್ಣದೇವರಾಯ, ಶಿವಾಜಿ ಮಹಾರಾಜರು ಇಳಿದು ಬಂದು ಅವ್ರಿಗೆ ಕಾಲು ಬಿದ್ದು ಒಯ್ದು ಕುರ್ಚಿ ಮೇಲೆ ಕೂಡಿಸ್ತಿದ್ರು ಸಿಂಹಾಸನದ ಮೇಲೆ. ಯಾಕಪ್ಪ ಅಂದ್ರೆ ಜ್ಞಾನಕ್ಕಿರೋ ತಾಕತ್ತದು. ಯಾರು ಜ್ಞಾನವಂತರು ಇರ್ತಾರೆ, ಜಗತ್ತಿನ ಯಾವ ಮೂಲೆದಾಗೂ ನಿಮ್ಗೆ ಮರ್ಯಾದೆ ಕೊಡ್ತಾರ. ನೀವು ಜ್ಞಾನವಂತರಾದ್ರೆ ಜಗತ್ತಿನ ಯಾವ ಮೂಲೆಗನ ಹೋಗು, ನಿನ್ನನ್ನು ಕರೆಸಿ ಕೂಡಿಸಿ ಮಾತಾಡ್ತಾರೆ. ಅದು ಜ್ಞಾನಕ್ಕಿರುವ ತಾಕತ್ತದು, ಹೌದಾ? ರಾಜ ಮಹಾರಾಜರು ಋಷಿಗಳಿಗೆ ಕರೆದು ಕೂಡಿಸ್ತಿದ್ರು. ಋಷಿಗಳು ಗೊತ್ತಲ್ಲ, ಅವ್ರಂತ್ರ ಏನೋ ಬೇಡದ ಜೀವಿಗಳು. ಏನಪ್ಪ ಅಂದ್ರೆ ಶುದ್ಧ, ಏನಪ್ಪ ಅಂತಂದ್ರೆ ನಮಗೆ ಏನು ಬೇಡ ಅಂತಕ್ಕಂಥವ್ರನ್ನ ಸಿಂಹಾಸನದ ಮೇಲೆ ಕೂಡಿಸಿ ಅವರಿಗೆ ಏನಪ್ಪ ಅಂದ್ರೆ ಉಪಚಾರ ಮಾಡ್ತಿದ್ರು. ಯಾಕಪ್ಪ ಅಂತಂದ್ರೆ ಅವರಲ್ಲಿ ಇರೋ ಜ್ಞಾನ ಇತ್ತು. ರಾಜನು ಕೂಡ ಅನ್ಸ್ತಿದ್ದ ಆ ಜ್ಞಾನಕ್ಕೆ. ರಾಜಗೆ ಎಲ್ಲರೂ ಅಂಜಿದ್ರ ರಾಜ ಋಷಿಗೆ ಅನ್ಸುತ್ತಿದ್ದ, ಸಾಧು ಸಂತರಿಗೆ ಅನ್ಸುತ್ತಿದ್ದ, ಗುರುಗೆ ಅನ್ಸ್ತಿದ್ದ. ಯಾಕಪ್ಪ ಅಂತಂದ್ರೆ ಆ ಗುರುವಿನ ಬಳಿ ಅಂತ ಜ್ಞಾನ ಇತ್ತು.
ಅದಕ್ಕೆ ಹೇಳ್ತಾರಲ್ಲ, ಲೇಖನಿ ಖಡ್ಗಕ್ಕಿಂತ ಹರಿತವಾದದ್ದಂತ. ಖಡ್ಗ ಅಂದ್ರೆ ಗೊತ್ತಲ್ಲ, ಖಡ್ಗದಿಂದ ಕೊಯ್ದ್ರೆ ಬರೀ ಒಂದು ಸ್ವಲ್ಪ ಗಾಯ ರಕ್ತ ಬರ್ಬೋದು, ಲೇಖನಿ ಅದಕ್ಕಿಂತ ಪವರ್ಫುಲ್ ಅದು. ಅದಕ್ಕೆ ಆ ಜ್ಞಾನವನ್ನು ನೀವೆಲ್ಲ ತಗೊಳ್ಬೇಕಾಗ್ತದ, ವಿದ್ಯೆಯನ್ನು ಕಲಿಬೇಕಾಗ್ತದೆ. ವಿದ್ಯೆ ಯಾರಪ್ಪನ ಸೊತ್ತು ಅಲ್ಲ, ವಿದ್ಯೆ ಯಾರಪ್ಪನ ಸೊತ್ತು ಅಲ್ಲ, ಇದು ಸಾಧಕನ ಸೊತ್ತು. ಯಾರು ನೀವು ಕಷ್ಟಪಟ್ಟು ಓದ್ತೀರಿ ಅವ್ರಿಗೆ ಬಂದೇ ಬರ್ತದ. ಇದು ಸೋಮಾರಿಗಳ ಸೊತ್ತಲ್ಲ, ನೆನ್ಪಿಟ್ಕೊಂಡ್ಬಿಡ್ರಿ. ನೀವು ಈಗೇನು ಕಲಿಕೆ ಏಜ್ ಅದಲ್ಲ, ಒಂದು 25 ವರ್ಷದ ತನಕ ನೀಟಾಗಿ ಓದ್ಬಿಟ್ರಪ್ಪ ಅಂತಂದ್ರೆ ಮುಂದಿನ ದಿನಮಾನಗಳು, ಮುಂದಿನ 35-40 ವರ್ಷ ಆರಾಮಿರ್ಬೋದು. ಈ ಒಂದು 25, ಒಂದು 22, 23 ವರ್ಷದ ತನಕ ನೀವೇನಾದ್ರೂ ಸ್ವಲ್ಪ ಮೈಗಳತನ ಮಾಡಿದ್ರಪ್ಪ ಅಂದ್ರೆ ಮುಂದೆ ಬಹಳ ಕಷ್ಟ ಪಡ್ಬೇಕಾಗ್ತದ, ನೆನ್ಪಿಟ್ಕೋರಿ. ವಿದ್ಯೆ ಹೇಳಿದ್ವಲ್ಲ, ಇದು ಗುಪ್ತಧನ ಇದ್ದಂಗೆ, ಇದು ಯಾರ ಕಣ್ಣಿಗೆ ಕಾಣಲ್ಲ, ಬಟ್ ಒಳಗಡೆ ಇರ್ತದ. ಕಳ್ಳ ನಿಮ್ ಏನ್ ಕಳ್ಳತನ ಮಾಡ್ತಾನ? ಬಂಗಾರ ಬೆಳ್ಳಿ ತಗೊಂಡೋಗ್ಬೋದು, ನಿಮ್ ಬಲ್ಲಿರ್ತಕ್ಕಂಥ ವಿದ್ಯೆ ಕಳು ಮಾಡೋದಾಗ್ತದನ? ಸಾಧ್ಯನೇ ಇಲ್ಲ. ಅದಕ್ಕೆ ವಿದ್ಯೆನ ಏನಂತ ಕರೀತಾರಪ್ಪ ಅಂದ್ರೆ ಗುಪ್ತಧನ ಅಂತ ಕರೀತಾರ. ನಮ್ಮ ಒಳಗಡೆ ಇರ್ತದ, ಅದನ್ನ ಯಾರು ಕಳು ಮಾಡಕ್ ಸಾಧ್ಯನೇ ಇಲ್ಲ. ನಿಮ್ ಜೀವ ಹೋದ್ ದಿವಸನೇ ಹೋಗ್ತದೆ ಅದನ್ನು ನಿಮ್ ಜೊತೆಗೆ, ಅಲ್ಲಿ ತನಕ ಕೂಡ ಅದು ನಿಮ್ ಜೊತೆಗೆ ಇರ್ತದೆ. ಆದ್ದರಿಂದ ನೀವೇನಪ್ಪ ಅಂತಂದ್ರೆ ಅಕ್ಷರವನ್ನ, ವಿದ್ಯೆಯನ್ನ ಚೆನ್ನಾಗಿ ಕಲಿಬೇಕು. ಗುರುಗಳು ಹೇಳಿರ್ತಕ್ಕಂಥ ಮಾತನ್ನ ಕರೆಕ್ಟಾಗಿ ಕೇಳ್ರಿ ನೀವು. ಈಗ ಮುಂದೆ 8ನೇ ತರಗತಿ ಹೋಗ್ತಾ ಇದ್ದೀರಿ, ಟೀನೇಜ್ ಸ್ಟಾರ್ಟ್ ಆಗ್ತದೆ. ಈಗ ನೀವು 13 ಏಜ್, ಟೀನೇಜ್ ಅಂದ್ರೆ ಗೊತ್ತಲ್ಲ, 13ರಿಂದ 19, 13 ಟು 19, ಅದಕ್ಕೆ ಟೀನೇಜ್ ಅಂತ ಕರೀತಾರೆ. ಇದು ಏನಪ್ಪ, ಹೆಂಗಿರ್ತದೆ ಈ ಏಜಪ್ಪ ಅಂತಂದ್ರ, ಮನಸ್ಸು ಮತ್ತು ಬುದ್ಧಿ ನಡಬರ್ಕ ಸಂಘರ್ಷ ನಡೀತಿರ್ತದ. ಕೇಳ್ರಲ್ಲಿ, ಈ ಏಜ್ ಎಂತದಪ್ಪ ಅಂದ್ರ ಮನಸ್ಸು ಒಂದ್ ಹೇಳಿದ್ರೆ ಬುದ್ಧಿ ಒಂದ್ ಹೇಳ್ತಿರ್ತದ. ಈ ಎರಡನ್ನ ನೀವು ಹಿಡಿಬೇಕು, ಬಹಳಷ್ಟು ಕಂಟ್ರೋಲ್ ಮಾಡಿ ಹಿಡ್ದದ್ದೇ ಆದ್ರೆ ಹಿಡಿದು ಓದಬೇಕು. ಮತ್ತೆ ಮನಸ್ಸು ಮೈಂಡನ್ನು ಹಿಡ್ಕೊಂಡು ಬರೀ ಸುಮ್ ಕೂಡೋದಲ್ಲ, ಅವೆರಡನ್ನ ಗೆದ್ದು ಅದನ್ನ ವಿದ್ಯೆಯಾಗಿ ಕನ್ವರ್ಟ್ ಮಾಡಿದ್ದೆ ಆದ್ರೆ ನೀವೇನಪ್ಪ ಅಂದ್ರೆ ಜೀವನದಾಗ ಮುಂದೆ ಬರ್ತೀರಿ. ಇದಕ್ಕೆ ಬೆಳವಣಿಗೆಯ ಬುಗ್ಗಿ ಅಂತ ಕರೀತಾರೆ ಈ ಏಜನ್ನ, 13 ಟು 19. ಸೈಕಾಲಜಿದಾಗ ಇದನ್ನ ಬೆಳವಣಿಗೆಯ ಬುಗ್ಗಿ ಅಂತ ಕರೀತಾರೆ ಇದನ್ನ. ಈಗ ಈ ಏನಪ್ಪ ಅಂದ್ರ ಸೈನ್ಸ್ದಾಗ ಬರ್ತದೆ ನಿಮ್ಗೆ ಮುಂದೆ ಹೈಸ್ಕೂಲ್ಗೆ ಹೇಳ್ತಾರೆ, ಹಾರ್ಮೋನ್ಗಳು ಎಕ್ಸ್ಚೇಂಜ್ ಆಗ್ತಿರ್ತದೆ. ಕೇಳ್ರಲ್ಲಿ, ಹಾರ್ಮೋನ್ಗಳು ಬಾಡಿಯಲ್ಲಿ ಎಕ್ಸ್ಚೇಂಜ್ ಆಗೋದ್ರಿಂದ ಮನಸ್ಸು ಮತ್ತು ಮೆದುಳಿಗೆ ಸ್ವಲ್ಪ ಲಿಂಕ್ ತಡಬಡಾಸ್ತಿರ್ತದೆ ಈ ಏಜ್ದಾಗ, ಟೀನೇಜ್ ಅಂತ ಕರಿತೀವಿ. ಅದನ್ನೆಲ್ಲ ನೀವು ಏನ್ ಮಾಡ್ಬೇಕಪ್ಪ ಅಂದ್ರೆ ನಿಗ್ರಹ ಮಾಡಲೇಬೇಕು. ನೀವು ಜೀವನದಾಗ ಮುಂದೆ ಬರ್ಬೇಕಪ್ಪ ಅಂತಂದ್ರೆ ಈ ಒಂದು ಟೀನೇಜನ್ನ ಕರೆಕ್ಟಾಗಿ ಬಳಸ್ಕೊರ್ರಿ. ಬಳಸ್ಕೊಂಡು ಅದನ್ನ ವಿದ್ಯೆಗೆ ತಗೊಂಡು ಬಂದು ಹಚ್ಚಿರಿ. ಹಚ್ಚಿ ವಿದ್ಯಾವಂತರಾದ್ರಪ್ಪ ಅಂದ್ರೆ ನಾಳೆಗೆ ನಿಮ್ಗೆ ಸಮಾಜದಾಗ ಒಂದು ಗೌರವ, ನಿಮ್ಮ ತಂದೆ ತಾಯಿಗಳು ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಏನಪ್ಪ ಅಂತಂದ್ರೆ ಒಂದು ಗುರುತರವಾದ ಜವಾಬ್ದಾರಿಗೆ ನೀವು ಬೆಲೆ ಕೊಟ್ಟಂಗೆ ಆಗ್ತದೆ. ಆದ್ದರಿಂದ ಇದನ್ನು ನೀವೆಲ್ಲ ಮಾಡಲೇಬೇಕು.
ಒಂದು ನಿಮಿಷ ಪೌಸ್ ಮಾಡಿ. ಅದನ್ನೆಲ್ಲ ಹೇಳಿ ಮುಗಿಸ್ಯಾರ ಎಲ್ಲರೂ ಮಹಾನುಭಾವರು. ಉಳಿದಿರೋದೇನು? ಆಚರಣೆ. ಅದನ್ನ ನಮ್ಮ ಜೀವನದಾಗ ತಂದ್ಕೊಳ್ಬೇಕು, ಅದಷ್ಟೇ ಉಳಿದದ. ಅದನ್ನು ಮಾಡಿಬಿಟ್ರಪ್ಪ ಅಂತಂದ್ರೆ ಸಾರ್ಥಕ ಜೀವನ. ಹೌದಾ? ಹೇಳ್ತಾರ, ದುಡ್ಡೇ ದೊಡ್ಡಪ್ಪ, ವಿದ್ಯೆ ಅದರಪ್ಪ ಅಂತ. ದುಡ್ಡೇ ದೊಡ್ಡಪ್ಪ ಇರ್ಬೋದು, ಜಗತ್ತಿಗೆ ದುಡ್ಡು ಬೇಕು, ಇಂಪಾರ್ಟೆಂಟ್. ವಿದ್ಯೆ ಅದಕ್ಕಿಂತ ಅವರಪ್ಪ, ದುಡ್ಡಿಗಪ್ಪ ವಿದ್ಯೆ. ಅದಕ್ಕೆ ಲಕ್ಷ್ಮೀ ಸರಸ್ವತಿಯಲ್ಲಿ ಯಾರು ಗ್ರೇಟಪ್ಪ ಅಂದ್ರೆ ಸರಸ್ವತಿನೇ ಗ್ರೇಟು. ಸರಸ್ವತಿ ಎಲ್ಲಿರ್ತಾಳ ಅಲ್ಲಿ ಲಕ್ಷ್ಮಿ ಇರೇ ಇರ್ತಾಳೆ. ಆದ್ರೆ ಲಕ್ಷ್ಮಿ ಇದ್ದಲ್ಲಿ ಸರಸ್ವತಿ ಇರ್ತಾಳೆ ಎಲ್ಲ ಗೊತ್ತಿಲ್ಲ. ಎಷ್ಟೋ ಮಂದಿ ಕರೋಡ್ಪತಿಗಳಾರ, ಅವ್ರ ಸಿಗ್ನೇಚರ್ ಮಾಡಕ್ ಬರಲ್ಲ ಅವ್ರ ಹೆಸರು ತಮಗ. ಅದಕ್ಕೆ ಸರಸ್ವತಿಯನ್ನು ಒಲಿಸ್ಕೊರಿ. ಇದು ಸರಸ್ವತಿಯನ್ನು ಒಲಿಸ್ಕೊಳ್ಳೋ ಏಜ್ ಇದು. ನೀವು ಸರಸ್ವತಿಯನ್ನು ಒಲಿಸ್ಕೊಂಡ್ರೆ ಲಕ್ಷ್ಮಿ ನಿಮ್ಮಿಂದ ಬಂದೇ ಬರ್ತಾಳೆ. ಸರಸ್ವತಿ ಇರುವೆಡೆ ಲಕ್ಷ್ಮಿ ಇರುವಳು ಅಂತ ಹೇಳ್ತಾರೆ. ಇದನ್ನು ನೀವು ಪಾಲಿಸಿದ್ದೇ ಆದ್ರೆ ಲಕ್ಷ್ಮಿ ಬರ್ತಾಳೆ. ನೀವು ಕೂಡ ಮುಂದೆ ಏನಪ್ಪ ಅಂತಂದ್ರೆ ಲಕ್ಪತಿಗಳು, ಕರೋಡ್ಪತಿಗಳಾಗ್ಬೋದು, ಈಗ ಚೆನ್ನಾಗಿ ಓದಿದ್ರಪ್ಪ ಅಂದ್ರೆ. ಹೌದಾ? ಹೇಳ್ತಾರೆ ಕೇಳ್ರಲ್ಲಿ. ಈಗ ಹೇಳಿದ್ಲು, ಯಾರು ಹೊಗಳಿದರೇನು, ಯಾರು ತೆಗಳಿದರೇನು, ಹೊಗಳಿಕೆಗೆ ಹೂ ಅರಳುವುದೇ, ಹೊಗಳಿಕೆಗೆ ಹೂ ಅರಳುವುದೇ, ಅರಳುವುದು ಅನಿವಾರ್ಯ ಮುದ್ದುರಾಮ. ನಮ್ಮ ಕೆಲಸ ನಾವು ಮಾಡಬೇಕಾಗಿದೆ. ಯಾರೋ ಹೊಗಳ್ತಾರ, ಯಾರೋ ಬೈತಾರ ಅಂತ ನಮ್ಮ ಕೆಲಸ ಮಾಡೋದಲ್ಲ, ಇದು ನಮ್ಮ ಕರ್ಮ ಅಂತ ಮಾಡಬೇಕಾಗ್ಯದ. ಕರ್ಮಯೋಗ. ಶ್ರೀಕೃಷ್ಣ ಪರಮಾತ್ಮ ಭಗವದ್ಗೀತೆದಾಗ ಹೇಳಿದ್ದದೇ, ನಿನ್ನ ಕೆಲಸವನ್ನ ನೀನು ಕರೆಕ್ಟಾಗಿ ಮಾಡು, ಫಲಾಫಲಗಳು ನನಗೆ ಬಿಟ್ಟಿದ್ದು. ನೆಪ ಮಾತ್ರಂ ಭವ ಸವ್ಯಸಾಚಿನ್ ಅಂತ ಹೇಳ್ತಾನಂತ ಅರ್ಜುನಗ. ಕೆಲಸ ನಿಂದ ಆಟೆ, ಅದ್ರದ್ದು ಫಲ ಬಯಸಕ್ ಹೋಗ್ಬೇಡ, ಅದು ಟೈಮಿಗೆ ಬಂದೇ ಬರ್ತದ. ನೀವು ಕರೆಕ್ಟಾಗಿ ಕೆಲಸ ಮಾಡಿದ್ರೆ ಹೆಂಗೆ ಬರಲ್ಲ? ಬಂದೇ ಬರ್ತದ. ಆದ್ದರಿಂದ ಫಲಾಪೇಕ್ಷೆದ ಹುಚ್ಚುತನ ಬೇಡ, ಕೆಲಸದ ಹುಚ್ಚಿರ್ಲಿ ಮನುಷ್ಯಗೆ. ಕೆಲಸ ಮಾಡ್ರಿ, ಕೆಲಸ ಮಾಡಿದ್ರೆ ಫಲ ಬಂದೇ ಬರ್ತದ. ಕಿಕ್ ಅಂತಿರಲ್ಲ ಇಂಗ್ಲೀಷ್ದಾಗ, ಕಿಕ್ ಅಂದ್ರೆ ಒದೆದಲ್ಲ. ಮತ್ತೆ ಕಿಕ್ ಅಂದ್ರೆ ಎರಡು ಮೂರು ಅರ್ಥ ಬರ್ತಾವೆ. ನಶೆ ಅಂತೀವಲ್ಲ, ನಶಾ ಕೇಳಿದ್ರೆ ಇದು ವರ್ಡ್. ಕಿಕ್ ಅಂದ್ರೆ ನಿಮ್ಮ ಏಜಿಗೆ ಇದು ಒದೆದು. ಇನ್ನು ಮುಂದಕ್ಕೆ ಹೋದ್ರೆ ನಶಾ. ಜಗತ್ತಿನಲ್ಲಿ ಅತ್ಯಂತ ಕಿಕ್ ಕೊಡೋದು ಯಾವ್ದು ಗೊತ್ತಾ? ನೀವು ಹೈಯೆಸ್ಟ್ ಏನು ಮಾಡ್ತೀರಿ? ಕೆಲಸ ಮಾಡ್ತೀರಿ ಅಲ್ಲ. ಒಬ್ಬ ಮನುಷ್ಯ 8 ಗಂಟೆ ನಿದ್ದೆ ಮಾಡ್ತಾನೆ, 10 ಗಂಟೆ ಕೆಲಸ ಮಾಡ್ತಾನೆ. ಯಾವ ಮನುಷ್ಯ ತನ್ನ ಕೆಲಸವನ್ನು ಪ್ರೀತಿ ಮಾಡ್ತಾನ, ಅದೇ ದೊಡ್ಡ ಕಿಕ್ ಅದು. ಯಾವುದು ನೀವು ಬೇರೆದೇನು ಬೇಕೇ ಆಗಿಲ್ಲ. ನಶಾಕ್ಕೆ ಜಗತ್ತದಾಗ ಬೇರೆ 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 ಉಚ್ಚಾಪರಗಳು ಮಾಡ್ತಾರೆ, ಅವೇನು ಬೇಕಾಗಿಲ್ಲ. ಯಾರು ತನ್ನ ಕೆಲಸವನ್ನು ಪ್ರೀತಿಸ್ತಾನ ಅವ ನಶಾದಾಗೆ ಇರ್ತಾನೆ. ಅದು ಅದ್ಭುತವಾದ ನಶ. ನೀವು ಬೇರೆ ನಶೆಗಳೇ ಬೇಕಾಗಿಲ್ಲ. ಆದ್ದರಿಂದ ನೀವು ನಿಮ್ಮ ಕೆಲಸವನ್ನು ಪ್ರೀತಿಸ್ರಿ, ನಿಮ್ಮ ವಿದ್ಯೆಯನ್ನು ಪ್ರೀತಿಸ್ರಿ. ಏನಪ್ಪ ಅಂತಂದ್ರೆ ಅಂದಾಗ ನೀವು ಕೂಡ ಏನಪ್ಪ ಅಂತಂದ್ರೆ ಸುಖ ಜೀವಿಗಳಾಗ್ಬೋದು. ಯಾರು ನಿಮ್ಮ ಕೆಲಸವನ್ನ ಅಥವಾ ನಿಮ್ಮ ಓದನ್ನ ಓದ್ಬೇಕಪ್ಪ ಅಂತ ಬೇಜಾರು ಮಾಡ್ಕೊಂಡು ಹೋದ್ರೆ ಕಷ್ಟ. ಅದು ಊಟ ಮಾಡ್ತೀರಿ ಈಗ, ರುಚಿ ರುಚಿಯಾದ ಊಟ ಮಾಡೋತ್ನಾಗ ಎಷ್ಟು ಸವಿತೀರಿ ಅಲ್ಲ, ಇಂಟ್ರೆಸ್ಟಿಂದ ಊಟ ಮಾಡ್ತೀರಿ. ಹಂಗೆ ವಿದ್ಯೆನೂ ಕೂಡ ಹಂಗೆ ಇಂಟ್ರೆಸ್ಟಿಂದ ತಗೋರಿ, ಯಪ್ಪು ಅಂತ ತಗೋಬೇಡ್ರಿ. ಭಾಳಷ್ಟು ಇಂಟ್ರೆಸ್ಟಿಂದ ತಗೊಂಡ್ರೆ ಅದು ಗ್ಯಾರಂಟಿ ತಲೆಗೆ ಹೋಗ್ತದೆ. ನೀವು ಅದನ್ನ ಕಷ್ಟಪಟ್ಟು ಓದಬೇಡ್ರಿ, ಇಷ್ಟಪಟ್ಟು ಓದ್ರಿ. ಕಷ್ಟಪಟ್ಟು ಓದಿದ್ರೆ ಕಷ್ಟನೇ ಆಗ್ತದೆ ಅದು. ಇಷ್ಟಪಟ್ಟು ಓದಿದ್ರಪ್ಪ ಅಂದ್ರೆ ಭಾಳ ಈಸಿಯಾಗಿ ಹೋಗ್ತದೆ, ಆರಾಮ್. ಗುಲಾಬ್ ಜಾಮ್ ತಿನ್ನಂತಂದ್ರೆ ಮಸ್ತನಾಗ ಬಾಯಿ ಚಪ್ಪರ್ಸ್ ತಿಂದು ಬಿಡ್ತೀರಿ. ಹಂಗೆ ವಿದ್ಯೆನ ಹಂಗೆ ಹೋಗ್ಬೇಕು ಆರಾಮ. ಯಾವಾಗಪ್ಪ ಅಂತಂದ್ರೆ ಗುಲಾಬ್ ಜಾಮ್ನಲ್ಲಿ ಇರ್ತಕ್ಕಂಥ ಸ್ವಾದ ವಿದ್ಯೆಯಲ್ಲಿನೂ ಆದಂತ ನೀವು ತೊಗೊಳ್ಬೇಕು ಅದನ್ನ ಒಳಗೆ, ವಿದ್ಯೆನೂ ಹಂಗೆ ಹೋಗ್ತದೆ. ಸಿಂಪಲ್ ಅದು, ಹೌದಾ? ಸೊ ಏನು ಯಪ್ಪ ಅಂತಂದ್ರೆ ಇಷ್ಟತನ ಎಲ್ಲ ಹೇಳಿದ್ವಿ. ಮುಂದೆ ನೀವು 8ನೇ ಕ್ಲಾಸಿಗೆ ಹೋಗ್ತಾರೆ, ಗುರುಗಳು ಹೇಳಿದ್ರು ಭಾಳ ಶಿಸ್ತನ್ನ ಕಲಿ, ಜೀವನದಾಗ ಶಿಸ್ತನ್ನ ಕಲೀರಿ. ನಮ್ಮ ಸರ್ ಹೇಳ್ತಿದ್ರು, ವಿದ್ಯೆ ಸ್ವಲ್ಪ ಕಲ್ತು, ಸ್ವಲ್ಪ ಕಡಿಮೆ ಕಲ್ತ್ರು ಪರವಾಗಿಲ್ಲ, ಶಿಸ್ತನ್ನು ಬಿಡಬೇಡ ಅಂತ ಹೇಳ್ತಿದ್ರು ನಮ್ಮ ಗುರುಗಳು. ನಮ್ಮ ಗುರುಗಳು ಒಂದೆರಡು ಪಾಠ ಕಡಿಮೆ ಓದು, ಏನು ಚಿಂತೆ ಇಲ್ಲ, ಆದ್ರೆ ಶಿಸ್ತಿನಿಂದಿರು, ಸಂಸ್ಕಾರದಿಂದಿರು, ನೀತಿಯಿಂದ ಇರು ಅಂತ ಹೇಳ್ತಿದ್ರು ನಮ್ಮ ಕಲ್ಸಿದ ಗುರುಗಳು. ನಿಮ್ಗಾದ್ರೂ ಅಷ್ಟೇ, ನಾವು ಹೇಳೋದನ್ನ ಅಷ್ಟೇ, ಸ್ವಲ್ಪ ಕಡಿಮೆ ಕಲ್ತರು ಪರವಾಗಿಲ್ಲ, ಆದ್ರೆ ವಿನಯವಂತರಿರಿ, ವಿದ್ಯಾವಂತರಿರಿ, ನೀತಿವಂತರಿರಿ, ಸಂಸ್ಕಾರವಂತರಿರಿ, ಶಿಸ್ತಿನಿಂದಿರ್ರಿ. ಅದಕ್ಕೆ ಹೇಳ್ತಾರ, ವಿನಯವಿಲ್ಲದ ವಿದ್ಯೆ ಶ್ರೀರಾಮನಿಲ್ಲದ ಅಯೋಧ್ಯೆ ಅಂತ. ನೀವೆಲ್ಲ ಭಾರಿ ಕಲ್ತಿರಿ, ನಿಂಬಲ್ಲಿ ಅಹಂಕಾರ ಇತ್ತು, ವಿನಯನೇ ಇದ್ದಿದ್ದಿಲ್ಲಪ್ಪ ಅಂದ್ರೆ ವೇಸ್ಟ್ ಅದು. ಅದು ಭಾಳ ವೇಸ್ಟ್ ಆಗಿಬಿಡ್ತದೆ. ಕನ್ನಡದಾಗ ಭಾಳ ಕಟುವಾದ ವಚನಗಳವು, ಬೇಡ ಅದೆಲ್ಲ. ವಿನಯ ಇದ್ದಿದ್ದಿಲ್ಲಪ್ಪ ಅಂದ್ರೆ ನಿಮ್ಮ ವಿದ್ಯೆಗೆ ಏನೇನೇನೋ ಅರ್ಥ ಇಲ್ಲ, ನೆನ್ಪಿಟ್ಕೊಂಡ್ಬಿಡ್ರಿ. ಅಹಂಕಾರ ಆಗ್ಬೇಡ್ರಿ. ನಾಳೆಗೆ ನೀವು ದೊಡ್ಡ ದೊಡ್ಡ ಆಫೀಸರ್ ಆಗ್ಬೋದು ಓದಿ, ವಿನಯ ಅಷ್ಟೇ ಇರಲಿ. ಬಂದಿರತಕ್ಕಂಥ ಬಡು ಬಡು ಬಗ್ಗರಿಗೆ ಏನಪ್ಪ ಅಂದ್ರೆ ಅಷ್ಟೇ ಏನಪ್ಪ ಅಂದ್ರೆ ನೀಟಾಗಿ ನೀವು ದಾಟಿಸ್ಬೇಕು. ನಾವು ಓದಿ ಶಾಣೆಯರಾಗಿವಿ ಅಂತೇಳಿ ಅಹಂಕಾರ ಬೇಡ, ಹೌದಾ? ಅಹಂಕಾರ ಇತ್ತಪ್ಪ ಅಂದ್ರೆ ಜಲ್ದಿ ಏನಪ್ಪ ಅಂತಂದ್ರೆ ಅದು ಅಂತ್ಯ ಆಗ್ತದ. ನೀವೇನಪ್ಪ ಅಂತಂದ್ರೆ ಅಹಂಕಾರ ಇರ್ಲಾರ್ದೆ ನಿಮ್ಮ ಗುರಿಯನ್ನ ಸಾಧಿಸ್ರಿ. ನಿಮ್ಮ ಗುರಿ ಸಾಧಿಸಿದ್ದೆ ಆದ್ರೆ ನೀವೇನಪ್ಪ ಅಂದ್ರೆ ಸಮಾಜದಲ್ಲಿ ಒಂದು ಉನ್ನತ ವ್ಯಕ್ತಿತ್ವಗಳಾಗ್ತೀರಿ. ಈಗ ಜನಸಂಖ್ಯೆ ಭಾಳ ಗೊತ್ತದ ಇಲ್ಲ, ಕಾಂಪಿಟೇಷನ್ ಯುಗ ಇದು, ಸ್ಪರ್ಧಾತ್ಮಕ ಯುಗ. ಎಷ್ಟು ಓದಿದ್ರು ಕಡಿಮೆನೇ ಅದ. ಇಂಜಿನಿಯರ್ ಓದ್ತಾರ, ಸೈಡ್ ಕೋರ್ಸ್ ಮಾಡ್ತಾರ, ಡಾಕ್ಟರ್ ಓದ್ತಾರ, MD ಓದ್ತಾರ. ಕೇಳ್ರಿಲ್ಲಿ, ಹಿಂದಕ್ಕೆ MBBS is enough. ಈಗ MBBS ಅಲ್ಲಿ MD not enough ನಡೆದದ. ಈಗ ಇಂಜಿನಿಯರ್ ಮಾಡಿದ್ರು ಕೆಲಸಗಳು ಸಿಗ್ತಾ ಇಲ್ಲ, ಸೈಡ್ ಕೋರ್ಸ್ಗಳು ಮಾಡಕತ್ತಾರ. ಯಾಕಂದ್ರ ಜನಸಂಖ್ಯೆ ಅಷ್ಟದ, ಕಾಂಪಿಟೇಷನ್ ಅಷ್ಟದ. ಬರೀ ವಿದ್ಯೆ ನಡೆದಿಲ್ಲ ಈಗ, ಕೌಶಲ್ಯಗಳು ಬೇಕು ಮನುಷ್ಯನಿಗೆ. ಸರ್, ಬರೀ ವಿದ್ಯೆಯಿಂದ ಸರ್ವೈವ್ ಆಗ್ಬೋದು, ಆಗ್ಬೋದು ಇಲ್ಲ ಅಂತಲ್ಲ, ಕೌಶಲ್ಯಗಳನ್ನು ಬೇಕು, ಸ್ಕಿಲ್ಸ್ಗಳು ಬೇಕು. ಅದು ಡೆವಲಪ್ಮೆಂಟ್ ಮಾಡ್ಕೊಳ್ಳೇಬೇಕು ನೀವು. ಸ್ಕಿಲ್ ಇರ್ಲಿಲ್ಲಪ್ಪ ಅಂದ್ರೆ ಭಾಳ ಕಷ್ಟ ಅದ ಜೀವನದಾಗ. ಓದ್ರಿ, ಅದ್ರ ಜೊತೆಗೆ ಸ್ಕಿಲ್ಗಳನ್ನು ಕೂಡ ಕಲ್ಕೋರಿ. ಸ್ಕಿಲ್ ಅಂದ್ರೆ ಗೊತ್ತಲ್ಲ, ಈಗ ಯಾರೋ ಒಬ್ಬರು ಚೆನ್ನಾಗಿ ಆಡ್ತಿರ್ತಾರೆ, ಅದನ್ನು ಕಂಟಿನ್ಯೂ ಮಾಡ್ರಿ. ಯಾರೋ ಒಬ್ಬರು ಚೆನ್ನಾಗಿ ಅಡಿಗೆ ಮಾಡ್ತಾ ಇರ್ತಾರ, ಯಾರೋ ಚೆನ್ನಾಗಿ ಎಂಬ್ರಾಯ್ಡ್ರಿ ಮಾಡ್ತಿರ್ತಾರ, ಅವನು ಕೂಡ ನಿಮ್ಮ ಜೊತೆಗಿರ್ಲಿ, ವಿದ್ಯೆನೂ ಜೊತೆಗಿರ್ಲಿ, ಅದನ್ನು ಬಾಜು ಇರಲಿ. ಯಾಕಂತಂದ್ರ ಎರಡೂ ಕೂಡ ನಿಮ್ಗೆ ಅನ್ನ ಆಗ್ತಕ್ಕಂಥವೇ. ಒಂದು ಎರಡೂ ಏನಪ್ಪ ಅಂದ್ರೆ ಜೊತೆ ಜೊತೆಯಾಗಿ ಕರ್ಕೊಂಡೋಗ್ರಿ, ಅವನ್ನ ಬಿಡಬೇಡ್ರಿ ಯಾವುದನ್ನು.
ಈಗ ನೀವು ಯಾವುದೇ ಮಾಡ್ರಿ, ಪರ್ಫೆಕ್ಷನಿಸ್ಟ್ ಕೇಳ್ತದೆ ಈಗ ಜಗತ್ತು ನಿಮ್ಮದು. ಪರ್ಫೆಕ್ಷನ್ ಯಾವುದೇ ಕೆಲಸದಾಗ ನಿಮ್ಮದು 100% ಕಮಿಟ್ಮೆಂಟ್ ಕೇಳ್ತದೆ ಜಗತ್ತು. ನಾ ಸ್ವಲ್ಪ ಕಡಿಮೆ ಆದ ಕಮಿಟ್ಮೆಂಟ್ ಅಂದ್ರೂ ನಿಮ್ಗೆ ಜಾಬ್ ಇಲ್ಲ. ನನಗೆ ಸ್ವಲ್ಪ ಕಮಿಟ್ಮೆಂಟ್ ಕಡಿಮೆ ಆದಪ್ಪ ಅಂತಂದ್ರೆ ನಿಮ್ಗೆ ಜಗತ್ತು ಹಿಂದಾಕ್ಬಿಡ್ತದೆ. ಕಮಿಟ್ಮೆಂಟ್ ಅಂದ್ರೆ ಗೊತ್ತಲ್ಲ, ನಿಮ್ಮ ದೃಢತೆ, ನಿಮ್ಮ ಏನು ಅದರಲ್ಲಿ ಪಾಲ್ಗೊಳ್ಳುವಿಕೆ ಕೇಳ್ತದ. 100% ನೀವು ಕೊಡಲೇಬೇಕು. ನೀ ಅಡಿಗೆ ಮಾಡ್ತೆ, ಚೆನ್ನಾಗಿ ಅಡಿಗೆ ಮಾಡು. ಕಸ ಬಳಿತೆ, ಚೆನ್ನಾಗಿ ಕಸ ಬಳಿ. ಜಗತ್ತು ಕೇಳೋದು ಇದನ್ನೇ. ಓದ್ತೆ, ಚೆನ್ನಾಗಿ ಓದು. ಏನು ಮಾಡ್ತೀಯ 100% ಬೇಕಂತದ. ಯಾಕೆ ಬೇಕಪ್ಪ ಅಂತದ ಅಂದ್ರೆ ಜನಸಂಖ್ಯೆ ಜಾಸ್ತಿ ಅದ. ನೀನಿಲ್ಲ ಅಂತಂದ್ರೆ ಇನ್ನೊಬ್ಬರು ಪಾಯಿಂಟ್ ಪಾಯಿಂಟ್ದಾಗ ಮಾರ್ಕ್ಸ್ಗಳು ಹೋಗ್ತಾವ. ಡೇಟ್ ಆಫ್ ಬರ್ತ್ದಾಗ ತೆಗಿತಾರೆ. ಡೇಟ್ ಆಫ್ ಬರ್ತ್ದಾಗ ಒಬ್ಬ ಮಧ್ಯಾಹ್ನ ಹುಟ್ಟಿರ್ತಾನೆ, ಒಬ್ಬ ಸಂಜೆಗೆ ಹುಟ್ಟಿರ್ತಾನೆ. ಏನಪ್ಪ ಅಂತಂತಂದ್ರೆ ಏಜ್ ಅಂಡ್ ಮೆರಿಟ್ ಮೇಲೆ ಮಧ್ಯಾಹ್ನ ಹುಟ್ಟಿದವನಿಗೆ ಜಾಬ್ ಕೊಡ್ತಾರೆ. ಎಷ್ಟು ಕಾಂಪಿಟೇಷನ್ ಅದ, ಎಷ್ಟು ಓದ್ಬೇಕು ನೀವೆಲ್ಲ ವಿಚಾರ ಮಾಡ್ರಿ. ಇಂಥ ಯುಗದಾಗ ಬದುಕ್ಲಕತ್ತೀವಿ ನಾವು. ಚಂದ್ರನ AI ಹೇಳಿದ್ನಲ್ಲ, ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗದಾಗ ನಾವು ಬದುಕಲಕತ್ತೀವಿ. ನೀವೆಲ್ಲರೂ ಕೂಡ ಜಾಣರಾಗಲೇಬೇಕು, ವಿದ್ಯೆಯನ್ನ ಕಲೀಲೇಬೇಕು. ಅಂದಾಗ ಮಾತ್ರ ಸಾರ್ಥಕತೆ ಆಗ್ತದೆ ಅಂತ ಹೇಳ್ತಾ, 7 ವರ್ಷಗಳ ಕಾಲ ಈ ಶಾಲೆಯಲ್ಲಿ ಓದಿರಿ. ಅನೇಕ ಟೀಚರ್ಗಳು ನಿಮ್ಮ ಜ್ಞಾನದ ಸಸಿಗೆ ನೀರನ್ನು ಎರೆದಾರ. ಆದ್ದರಿಂದ ಆ ಸಸಿಯನ್ನ ದೊಡ್ಡದನ್ನಾಗಿ ಮಾಡಿ ಆ ಎಲ್ಲ ಗುರುಗಳಿಗೆ ಏನಪ್ಪ ಅಂದ್ರೆ ನೀವು ಗೌರವವನ್ನು ತರ್ತೀರಂತ ಒಂದು ಆಶಾಭಾವನೆ ನನಗೆ ಆದ. ಅದನ್ನು ನೀವೆಲ್ಲರೂ ಕೂಡ ಮಾಡ್ರಿ, ಜೀವನದಾಗ ಮುಂದೆ ಬರ್ರಿ. ನಿಮ್ಮ ತಂದೆ ತಾಯಿಗಳು, ನಿಮ್ಮ ಗುರುಗಳು, ಸಮಾಜ ನಿಮ್ಮ ಮೇಲೆ ಇಟ್ಟಿರ್ತಕ್ಕಂಥ ಜವಾಬ್ದಾರಿಯನ್ನು ಎಂದೂ ಮರಿಬೇಡ್ರಿ ಅಂತ ಹೇಳ್ತಾ, ಸೊ ಇದನ್ನೆಲ್ಲ ನೀವು ಏನಪ್ಪ ಅಂದ್ರೆ ಮಾಡಲೇಬೇಕು. ಇಷ್ಟು ಮಾಡಿದ್ದೆ ಆದ್ರೆ ಏನು ನೀವು ಬಂದದಕ್ಕೂ ಕೂಡ, ಕಲ್ತದಕ್ಕೂ ಕೂಡ.